ಗುಂಡ್ಲುಪೇಟೆ ಪಟ್ಟಣದಲ್ಲಿ ಸುಮಾರು ಒಂದು ವಾರದಿಂದ ಸ್ಥಗಿತಗೊಂಡಿದ್ದಂತಹ ಕಾಂಗ್ರೆಸ್ ಸರ್ಕಾರದ ಮಹತ್ವದ ಯೋಜನೆಯಲ್ಲಿ ಒಂದಾಗಿರುವಂತಹ ಇಂದಿರಾ ಕ್ಯಾಂಟೀನ್ಗೆ ಮತ್ತೆ ಮರುಜೀವ ಸಿಕ್ಕಿದೆ. ಅಮೋಘ್ ಟಿವಿಯಲ್ಲಿ ಸುದ್ದಿ ಬಿತ್ತರಿಸಿದ ನಂತರ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಎಚ್ಚೆತ್ತುಕೊಂಡಿರುವಂತದ್ದು. ಎಸ್ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಸ್ಥಗಿತವಾಗಿದ್ದ ಇಂದಿರಾ ಕ್ಯಾಂಟೀನ್ಗೆ ಮತ್ತೆ ಮರುಜೀವ ಸಿಕ್ಕಿದೆ. ಅಮೋಘ್ ಟಿವಿ ವರದಿಗೆ ಎಚ್ಚೆತ್ತುಕೊಂಡು ಕ್ಯಾಂಟೀನ್ ಪ್ರಾರಂಭಕ್ಕೆ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಗುಂಡ್ಲುಪೇಟೆ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಆರಂಭಕ್ಕೆ ಜನತೆ ಒತ್ತಾಯಿಸಿದ್ರು. ಒಂದು ವಾರದಿಂದ ಸ್ಥಗಿತಗೊಂಡಿದ್ದಂತಹ ಕ್ಯಾಂಟೀನ್ ಎಂದಿನಿಂದ ಮತ್ತೆ ಪುನರ್ ಆರಂಭಗೊಂಡಿದೆ. ಸುದ್ದಿ ಬಿತ್ತರವಾಗ್ತಾ ಇದ್ದಂತೆ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಅಲರ್ಟ್ ಆಗಿರುವಂತದ್ದು. ಅಮೋಘ್ ಟಿವಿಗೆ ಸಾಮಾಜಿಕ ಹೋರಾಟಗಾರ ಮುನೀರ್ ಪಾಷಾ ಕೃತಜ್ಞತೆಯನ್ನ ತಿಳಿಸಿದ್ದಾರೆ. ಸುಮಾರು ಒಂದು ವಾರದಿಂದ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಗಿತಗೊಂಡಿತ್ತು. ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಪುನರ್ ಆರಂಭಿಸಬೇಕು ಅಂತ ಸಾಮಾಜಿಕ ಹೋರಾಟಗಾರ ಮುನೀರ್ ಪಾಷಾ ಹಾಗೂ ಮತ್ತು ಜನತೆಗಳು ಸಾಕಷ್ಟು ಒತ್ತಾಯವನ್ನ ಮಾಡಿದ್ರು. ಆದ್ರೂ ಕೂಡ ಕೇರ್ ಮಾಡಿರ್ಲಿಲ್ಲ. ಈ ಒಂದು ಸುದ್ದಿಯನ್ನ ಅಮೋಘ್ ಟಿವಿಯಲ್ಲಿ ಬಿತ್ತರಿಸಲಾಗಿತ್ತು.
ಇಂದಿರಾ ಕ್ಯಾಂಟೀನು ಐದು ತಿಂಗಳಾಗಿತ್ತು ಮುಚ್ಚಿ, ಇವತ್ತು ಓಪನ್ ಆಗಿದೆ.
ಅಮೋಘ್ ಟಿವಿಯಲ್ಲಿ ಗುಂಡ್ಲುಪೇಟೆಯಲ್ಲಿ ಸ್ಥಗಿತಗೊಂಡಿರುವಂತಹ ಇಂದಿರಾ ಕ್ಯಾಂಟೀನ್ ಬಗ್ಗೆ ಸುದ್ದಿ ಬಿತ್ತರಿಸಿದ ನಂತರ ಅಲರ್ಟ್ ಆಗಿರುವಂತಹ ಗುಂಡ್ಲುಪೇಟೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಮತ್ತೆ ಇಂದಿರಾ ಕ್ಯಾಂಟೀನ್ ಅನ್ನ ಪುನರ್ ಆರಂಭ ಮಾಡಬೇಕು, ಎಂದಿನಂತೆ ಅಲ್ಲಿ ಊಟ ತಿಂಡಿ ಏನೆಲ್ಲ ಸಿಗ್ತಾ ಇತ್ತು, ಮಧ್ಯಾಹ್ನದ ಉಪಹಾರ ಹಾಗೂ ಮುಂಜಾನೆಯ ತಿಂಡಿ ಹಾಗೂ ಏನೆಲ್ಲ ಸಿಗ್ತಾ ಇತ್ತು ಮತ್ತೆ ಯಾವೊಂದು ಸಮಯ ಇತ್ತು ಅದನ್ನ ಎಂದಿನಂತೆ ಮತ್ತೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದೆ.
ಏನೇನು ತಿಂಡಿ ಮಾಡಿದ್ದಾರೆ? ತಿಂಡಿ ತಿಂಡಿ ಏನೇನು ಮಾಡಿದ್ದಾರೆ?
ಮತ್ತೆ ಪುನರ್ ಆರಂಭಗೊಂಡಿರೋದಕ್ಕೆ ಅಲ್ಲಿನ ಜನತೆ ಸಂತಸ ವ್ಯಕ್ತಪಡಿಸಿದ್ದು ಅಮೋಘ್ ಟಿವಿಗೆ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ಯಾಕಂದ್ರೆ ಬಡವರ ಪಾಲಿಗೆ ಅದೆಲ್ಲ ಸಂಜೀವಿನಿ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದು ಖಾಸಗಿ ಹೋಟೆಲ್ಗಳಿಗೆ ಹೋಗಿ ಊಟವನ್ನ, ಮಧ್ಯಾಹ್ನದ ಊಟ ಆಗಿರ್ಬೋದು, ಬೆಳಗಿನ ಉಪಹಾರ ಆಗಿರ್ಬೋದು, ತಿನ್ನೋದಕ್ಕಾಗಲ್ಲ. ಯಾಕಂದ್ರೆ ಒಂದು ಪ್ಲೇಟ್ಗೆ ನಲವತ್ತರಿಂದ ಐವತ್ತು ರೂಪಾಯಿ ಹಣವನ್ನ ಕೊಡ್ಬೇಕು. ಅದರಲ್ಲೂ ಕೂಡ ರುಚಿ ಮತ್ತೆ ಶುಚಿ ಇರೋದಿಲ್ಲ. ದಿನನಿತ್ಯ ಕೂಲಿ ಕಾರ್ಮಿಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅಷ್ಟೊಂದೆಲ್ಲ ಹಣವನ್ನ ಕೊಟ್ಟು ತಿನ್ನೋದಕ್ಕಾಗ್ತಾ ಇರ್ಲಿಲ್ಲ. ಇನ್ನು ಸರ್ಕಾರದ ಮಹತ್ವದ ಯೋಜನೆ ಅಂತ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಲಾಗಿದೆ. ಆದ್ರೆ ಇವರು ಬೇಕಾಬಿಟ್ಟಿ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ತೆಗೆಯೋದು, ಅವರಿಗೆ ಬೇಡ ಅಂದಾಗ ಅದನ್ನ ಮುಚ್ಚೋದು, ಈ ರೀತಿ ಮಾಡಿದ್ರೆ ನಾವು ಬಡವರು, ಕೂಲಿ ಕಾರ್ಮಿಕರು ಯಾವ ಹೋಟೆಲ್ಗಳನ್ನ ಹುಡುಕೊಂಡು ಹೋಗ್ಬೇಕು? ಎಲ್ಲರೂ ಕೂಡ ಅಲ್ಲಿ ಸಮವರ್ಗದವ್ರು ಬಂದಿರೋದಿಲ್ಲ, ಎಲ್ಲರ ಬಳಿ ಕೂಡ ದುಡ್ಡಿರೋದಿಲ್ಲ. ಈ ಒಂದು ಇಂದಿರಾ ಕ್ಯಾಂಟೀನ್ ಇಂದ ಸಾಕಷ್ಟು ಉಪಯೋಗ ಆಗ್ತಿದೆ. ಕಡಿಮೆ ಬೆಲೆಯಲ್ಲಿ ಶುಚಿ ಮತ್ತು ರುಚಿಯ ಒಂದು ಊಟವನ್ನ ಸೇವನೆ ಮಾಡ್ಬೋದು. ಇದರಿಂದ ಸಾಕಷ್ಟು ಮಂದಿಗೆ ಉಪಯೋಗ ಆಗಲಿದೆ. ಆದಷ್ಟು ಬೇಗ ಈ ಒಂದು ಮುಚ್ಚಿರುವಂತಹ ಇಂದಿರಾ ಕ್ಯಾಂಟೀನ್ ಅನ್ನ ತೆಗಿಬೇಕು ಅಂತ ಸಾಮಾಜಿಕ ಹೋರಾಟಗಾರ ಮುನೀರ್ ಪಾಷಾ ಹಾಗೂ ಅಲ್ಲಿನ ಸ್ಥಳೀಯರು ಒತ್ತಾಯ ಮಾಡಿದ್ರು. ಇದೇ ಸುದ್ದಿ ಅಮೋಘ್ ಟಿವಿಯಲ್ಲಿ ಬಿತ್ತರವಾದ ನಂತರ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಗುಂಡ್ಲುಪೇಟೆಯಲ್ಲಿನ ಇಂದಿರಾ ಕ್ಯಾಂಟೀನ್ ಅನ್ನ ಮತ್ತೆ ಇಂದಿನಿಂದ ಪ್ರಾರಂಭ ಮಾಡಿದೆ. ಜನರು ಎಂದಿನಂತೆ ಒಂದು ಇಂದಿರಾ ಕ್ಯಾಂಟೀನ್ಗೆ ತೆರಳಿ ಊಟ ಹಾಗೂ ಉಪವಾ ಉಪಹಾರನ ಸೇವನೆ ಮಾಡಿ ಅಮೋಘ್ ಟಿವಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಶಿವಕುಮಾರ್, ಸುಮಾರು ಒಂದು ವಾರದಿಂದ ಈ ಒಂದು ಇಂದಿರಾ ಕ್ಯಾಂಟೀನ್ಗೆ ಇಂದಿರಾ ಕ್ಯಾಂಟೀನ್ ಆರಂಭ ಇರಲಿಲ್ಲ, ಯಾವೊಂದು ಕಾರಣಕ್ಕಾಗಿ ಒಂದು ಕ್ಯಾಂಟೀನ್ ಸ್ಥಗಿತಗೊಂಡಿತ್ತು ಅಂತ? ಶಿವಕುಮಾರ್, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಹೆಸರು ಇವಾಗ ಕೇಳುತ್ತೆ.
ಎಸ್, ಯಾವೊಂದು ಕಾರಣಕ್ಕಾಗಿ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಗಿತಗೊಳಿಸಲಾಗಿತ್ತು?
ರಮ್ಯಾ, ಏನು ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇಂದಿರಾ ಕ್ಯಾಂಟೀನ್ ಅನ್ನು ಒಂದು ಆ ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಒಂದು ಆ ಹಸಿವನ್ನ ನೀಗಿಸೋ ದೃಷ್ಟಿಯಿಂದ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆದ್ರೆ ಚಾಮರಾಜನಗರ ಜಿಲ್ಲೆಯಾದ್ಯಂತ ಹನೂರು, ಕೊಳ್ಳೇಗಾಲ ಮತ್ತೆ ಚಾಮರಾಜನಗರ ಮತ್ತೆ ಗುಂಡ್ಲುಪೇಟೆ ತಾಲೂಕಿನ ನಾಲ್ಕೈದು ಕಡೆ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಬಂದ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಏನು ಬಡವರ ಪರವಾಗಿ ನಿಂತಹ ಕರುನಾಡು ಯುವ ಶಕ್ತಿ ಸಂಘಟನೆಯ ಮುನೀರ್ ಪಾಷಾ ಅವರು ಈ ಬಗ್ಗೆ ನಮ್ಮ ಅಮೋಘ್ ಟಿವಿಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ. ಈಗ ಏನು ಗುಂಡ್ಲುಪೇಟೆ ಪಟ್ಟಣದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ ಅನ್ನ ಮುಚ್ಚಿರುವುದರಿಂದ ಸಾರ್ವಜನಿಕರಿಗೆ ಮತ್ತು ಬಡ ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಐದು ರೂಪಾಯಿಗೆ ಸಿಗ್ತಾ ಇದ್ದಂತಹ ಊಟ ತಿಂಡಿಗೆ ಅವರು ದುಪ್ಪಟ್ಟು ಹಣವನ್ನ ತೆರಬೇಕಾಗಿರೋದ್ರಿಂದ ಬಡವರಿಗೆ ತುಂಬಾ ಅನಾನುಕೂಲ ಆಗಿದೆ ಅಂತೇಳಿ ನಮ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ಈ ಮಾಹಿತಿಯನ್ನ ಆಧರಿಸಿ ನಾವು ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಅಷ್ಟು ಇಂದಿರಾ ಕ್ಯಾಂಟೀನ್ಗಳ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಇದಾದ ನಂತರ ಏನು ಎಚ್ಚೆತ್ತುಕೊಂಡಂತಹ ಚಾಮರಾಜನಗರ ಜಿಲ್ಲಾಡಳಿತ ಮತ್ತು ಗುಂಡ್ಲುಪೇಟೆ ತಾಲೂಕು ಆಡಳಿತ ಈಗ ಇಂದಿನಿಂದ ಮುಂಜಾನೆಯಿಂದಲೇ ಇಂದಿರಾ ಕ್ಯಾಂಟೀನ್ಗೆ ಒಂದು ಚಾಲನೆಯನ್ನ ಕೊಟ್ಟಿದೆ. ಈಗ ಕಡಿಮೆ ಬೆಲೆಗೆ ಬಡವರ ಮತ್ತು ಬಡ ಕೂಲಿ ಕಾರ್ಮಿಕರಿಗೆ ಒಂದು ಊಟ ತಿಂಡಿ ಲಭಿಸುವಂತ ವ್ಯವಸ್ಥೆಯನ್ನ ಮಾಡಲಾಗಿದೆ. ರಮೇಶ್,
ಎಸ್, ಮತ್ತೆ ಪುನರಾರಂಭಗೊಂಡಿದ್ದಕ್ಕೆ, ಇಂದಿರಾ ಕ್ಯಾಂಟೀನ್ ಪುನರಾರಂಭಗೊಂಡಿರೋದಕ್ಕೆ ಜನರ ಪ್ರತಿಕ್ರಿಯೆ ಏನಿದೆ? ಎಸ್ ಶಿವಕುಮಾರ್, ಮತ್ತೆ ಈ ಒಂದು ಇಂದಿರಾ ಕ್ಯಾಂಟೀನ್ ಪುನರ್ ಆರಂಭಗೊಂಡಿರೋದಕ್ಕೆ ಜನರು ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ?
ನಮ್ಮ ಈ ಹಿಂದೆ ಏನು ಈಗ ಇಂದಿರಾ ಕ್ಯಾಂಟೀನ್ ಅನ್ನ ಬಂದ್ ಮಾಡ್ಲಾಗಿತ್ತು, ಅಂದ ಅಂದಿನಿಂದ ಇಂದಿನ ಇವತ್ತಿನ ತನಕನು ಆ ಸುಮಾರು ಮಂದಿ ಏನ್ರಿ ಬಡ ಕೂಲಿ ಕಾರ್ಮಿಕರಿಗಿರ್ಬೋದು ಮತ್ತೆ ಏನು ಏನು ಈಗ ಏನು ಆಹಾರವನ್ನ ಅರಸು ಬರೋದು ಈಗ ಗ್ರಾಮಾಂತರ ಪ್ರದೇಶದ ಜನರು ಬಂದಂತ ವೇಳೆ ಇಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ಅವ್ರು ಊಟ ತಿಂಡಿ ಮಾಡ್ಲಂತ ಶಕ್ತರಾಗಿರುವಂತವ್ರು ಬರ್ತಕ್ಕಂಥದ್ದು. ಯಾಕಂದ್ರೆ ಗುಂಡ್ಲುಪೇಟೆಯಲ್ಲಿ ಗ್ರಾಮಾಂತರ ಪ್ರದೇಶಗಳಿಂದ ಕೂಲಿಗಾಗಿ ಬ- ಬರುವಂತ ಜನರೇ ಹೆಚ್ಚಿರೋದ್ರಿಂದ ಈಗ ಏನೀಗ ನಮ್ಮ ಅಮೋಘ್ ಟಿವಿಯಲ್ಲಿ ಸುದ್ದಿ ಪ್ರಸಾರದ ನಂತರ ಏನು ಚಾಮರಾಜನಗರ ಜಿಲ್ಲಾ ಪಿ ಡಿ ಅವರು ಒಂದು ಆ, ಎಚ್ಚೆತ್ತುಕೊಂಡು ಈಗ ಆ, ಏನು ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಿರುವಂತದ್ದು. ಹೀಗಾಗಿ ಏನು ಈಗ ಸುದ್ದಿಯನ್ನ ನಾವು ಸತತವಾಗಿ ಎರಡು ಬಾರಿ ಪ್ರಸಾರ ಮಾಡದ ಮಾಡಿರೋದ್ರಿಂದ ಈಗ ಇಂದಿರಾ ಕ್ಯಾಂಟೀನ್ಗೆ ಬೆಳಗ್ಗೆ ನನ್ನ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ನೆಲೆಯಲ್ಲಿ ಏನೀಗ ಬಡವರ ಕಷ್ಟಕ್ಕೆ ಸ್ಪಂದಿಸಿದೆ ಅಮೋಘ್ ಟಿವಿ ಅಂತ ಹೇಳಿ ಅಮೋಘ್ ಟಿವಿಗೆ ಏನು ಕರುನಾಡು ಯುವಶಕ್ತಿ ಸಂಘಟನೆ ತಾಲೂಕು ಅಧ್ಯಕ್ಷ ಮುನೀರ್ ಪಾಷ ಮತ್ತು ಆ, ಈಗ ಏನು ಜನರು ಕೂಡ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ರಮ್ಯ.
ಎಸ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಾಕಷ್ಟು ಬಡವರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಈ ಒಂದು ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಸಂಚರಿಸ್ತಾ ಇರ್ತಾರೆ. ಮುಂಜಾನೆ ಅವ್ರ ಪಾಪ ಬೆಳಗ್ಗೆಯಿಂದ ಕೂಡ ಮನೆಯಲ್ಲಿ ತಿಂಡಿ ತಿನ್ಕೊಂಬಂದಿರೋದಿಲ್ಲ, ಮಧ್ಯಾಹ್ನದ ಊಟಕ್ಕೆ ತೊಂದರೆ ಆಗುತ್ತೆ. ಆದ ಕಾರಣ ಇಂದಿರಾ ಕ್ಯಾಂಟೀನ್ ಮೇಲೆ ಅವಲಂಬಿತರಾಗಿರ್ತಾರೆ. ಆದ್ರೆ ಇಂದಿರಾ ಕ್ಯಾಂಟೀನ್ಗಳನ್ನೇ ಜಿಲ್ಲೆಯಾದ್ಯಂತ ಮುಚ್ಚಲ್ಪಟ್ರೆ ನಾವು ಎಲ್ಲಿ ಹೋಗ್ಬೇಕು ಅನ್ನೋದ ಅಳಲನ್ನ ಕೂಡ ತೋಡ್ಕೊಂಡಿದ್ರು. ಇದೀಗ ಗುಂಡ್ಲುಪೇಟೆಯಲ್ಲಿ ಮತ್ತೆ ಇಂದಿರಾ ಕ್ಯಾಂಟೀನ್ ಪ್ರಾರಂಭವಾಗಿದ್ದು ಜನತೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ನೋಡಿದ್ರೆ ಸರ್, ನೀವೇ ಕೇಳಲ್ಲ, ಒಬ್ಬೊಬ್ಬರದ್ದು ಒಂದೊಂದು ಥರ. ನೋಡಿ, ಹತ್ತು ರೂಪಾಯಿ ಇರೋರು ಹೊಟ್ಟೆ ತುಂಬ ತಿನ್ಕೊಂಡು ಮೂರು ಐಟಮ್ ಯಾರು ಕೊಡಲ್ಲ ಹತ್ತು ರೂಪಾಯಿ. ಇದೇ ಬೇರೆ ಕಡೆ ತಿಂತೀನಿ ನಾನು ನೂರ ಇಪ್ಪತ್ತು ರೂಪಾಯಿ ಬೇಕು. ಅದಕ್ಕೆ ಆದಷ್ಟು ಜನ ಇನ್ನೂ ಜಾಸ್ತಿ ಜನ ಬಂದರೆ ಇವರು ಇನ್ನೂ ಐಟಮ್ಗಳು ಚೇಂಜ್ ಮಾಡ್ತಾರೆ ಎಲ್ಲ. ನಾನು ಮಾತಾಡಿದ್ದೀನಿ, ನಾಳೆ ನಾಳಿದ್ದು ಮುದ್ದೆ ಚಪಾತಿ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಇವತ್ತು ಫಸ್ಟು ಮಾಡಿದರೆ ಸೂಪರ್ ಆಗೈತೆ. ಕೇಸರಿ ಬಾತು, ಉಪ್ಪಿಟ್ಟು ಬಾತು ಹತ್ತು ರೂಪಾಯಿ ಇದು. ಯಾರು ಕೊಡ್ತಾರೆ ಇಲ್ಲಿ ಹತ್ತು ರೂಪಾಯಿಗೆ? ಹಾಂ, ಈ ಪಾಟಿ ಕೇಸರಿ ಬಾತ್ ತಗೋಬೇಕು ಅಂದ್ರೆ ನಲ್ವತ್ತು ರೂಪಾಯಿ ಕೊಡಬೇಕು ಆಚೆ ಅಲ್ವಾ?
ಹೌದು ಹೌದು, ಹೊರಗಡೆ ಹೊರಗಡೆ ಹೌದು.
ಅದಕ್ಕೆ ಬಡವ್ರಿಗೆ ಇದು ಒಳ್ಳೆ ಜಾಗ, ನಮ್ಮಂಥವ್ರಿಗೂ ಇದು ಒಳ್ಳೇದೇ. ಯಾಕಂದ್ರೆ ನೂರು ರೂಪಾಯಿ ಖರ್ಚು ಮಾಡೋದು ಬದಲು ಹತ್ತು ರೂಪಾಯಿ ತಗೊಂಡೋದ್ರೆ ನೆಮ್ಮದಿಯಾಗಿ ತಿನ್ಕೊಂಡು ಹೋಗ್ಬೋದು. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ಬೇಕಂತ ಕೇಳ್ತಾರೆ
ಸರ್, ಕರುನಾಡ ಯುವಶಕ್ತಿ ಸಂಘಟನೆಗೆ ತಂದಂತಹ ಫಲಶ್ರುತಿ, ಹಾಗಾಗಿ ಅವರ ಈ ಒಂದು ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿ ವರ್ಗದವರಿಗೆ ತಾವು ಒಂದು ಅಭಿನಂದನೆ ಸಲ್ಲಿಸಿ.
ಸರ್. ಅಭಿನಂದನೆ ಅನ್ನೋದ್ರೆ ಈಗ ಹೊಸ ಯಾರೋ ಟೆಂಡರ್ ತಗೊಂಡಿದ್ದಾರೆ ಸರ್, ಆಮೇಲೆ ಕೆಲಸದವರೆಲ್ಲ ಬೇರೆ ಯಾರೋ ಬಂದಿದ್ದಾರೆ. ಅಭಿನಂದನೆ ಅವ್ರಿಗೂ, ನಮ್ಮ ಪೇಪರ್ ಮಾಧ್ಯಮ ಮಿತ್ರರಿಗೂ ಅಭಿನಂದನೆಗಳು. ಯಾಕಂದ್ರೆ ಸರ್, ಮೇನ್ ಅವರೇ ಸರ್. ಇದಕ್ಕೆ ಈಗ ನಾವು ಮಾತಾಡಿ ಇಲ್ಲ, ಮಾತಾಡಿ ನೀವು, ಇಲ್ಲ ಮಾತಾಡಿ ಅದಕ್ಕೆ.
ಮಾಧ್ಯಮ ಮಿತ್ರರೇ, ಹೇಳಿ ಹೇಳು. ಇದರಲ್ಲಿ ಧನ್ಯವಾದ ತಿಳಿಸ್ಬೇಕಾಗಿರೋದು ಏನು ಅಂದ್ರೆ, ಮಾಧ್ಯಮ ಮಿತ್ರರು ಮತ್ತೆ ಟಿವಿ ಮಾಧ್ಯಮದವರು ಮತ್ತೆ ನಮ್ಮೆಲ್ಲ ಸಾರ್ವಜನಿಕವಾಗಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿರೋದ್ರಿಂದ ಮತ್ತೆ ಆ ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ನಮ್ಮಿಂದ ಕರುನಾಡು ಯುವಶಕ್ತಿ ವತಿಯಿಂದ ಅಭಿನಂದನೆಗಳು.
Okay sir,
ನೋಡಿ ಸ್ವಾಮಿ, ಹೆಂಗೈತ ಬಾತು ತಿಂದಿದ್ರೆ ಟೇಸ್ಟ್, ಒಳ್ಳೆ ಟೇಸ್ಟ್ ಬಾತು. ಇಲ್ಲಿ ನೋಡಿ, ಕೇಸರಿ ಬಾತು, ಉಪ್ಪಿಟ್ಟು.
okay sir, okay sir.
ಎಲ್ಲರಿಗೂ ಧನ್ಯವಾದಗಳು. ಬನ್ನಿ.